ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಓಂ ಶ್ರೀ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ವೀಕ್ಷಕರಿಗೆಲ್ಲರಿಗೂ ಕೂಡ ಜ್ಯೋತಿರ್ಮಯ ನಾಡಿ ಜ್ಯೋತಿಷ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಬಯಸ್ತಾ ಎಲ್ಲರಿಗೂ ಕೂಡ ಅನಂತ ನಮಸ್ಕಾರಗಳನ್ನು ತಿಳಿಸ್ತಾ, ಈ ದಿನ ನಾವು ವಿಶೇಷವಾಗಿ ಡಿಸೆಂಬರ್ 31ನೇ ತಾರೀಕು ಗುರುಗ್ರಹರು ವಕ್ರತ್ಯಾಗವನ್ನು ಮಾಡಿರುವಂಥದ್ದು. ಅಪಸವ್ಯವಾಗಿ ಚಲಿಸ್ತಾ ಇದ್ದಂತಹ ಗುರುಗ್ರಹರು ಸವ್ಯ ರೀತಿಯಿಂದ ಚಲಿಸುವಂತಹ ವಿಶೇಷ ಪ್ರಾರಂಭ ಆಗಿರುವಂಥದ್ದು. ಇನ್ನು ಈ ಒಂದು ಸಂದರ್ಭದಲ್ಲಿ ಯಾವ ಯಾವ ರಾಶಿಗಳಿಗೆ ಶುಭ ಫಲವನ್ನು ಕೊಡುವಂತಹ ಒಂದು ಸಾಧ್ಯತೆ ಇರುತ್ತೆ ಮತ್ತು ಇಷ್ಟು ದಿನ ರಾಹುಕೇತುಗಳ ಒಂದು ಪರಿಭ್ರಮಣ ಆಗಿದ್ದರೂ ಕೂಡ ಈ ಒಂದು ರಾಶಿಗಳವ್ರಿಗೆ ಪೂರ್ಣ ಪ್ರಮಾಣದ ಒಂದು ಫಲವನ್ನು ಅನುಭವಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಕಾರಣ ಗುರುಗ್ರಹರು ವಕ್ರಿಯಾಗಿರುವ ಒಂದು ಕಾರಣದಿಂದ. ಈಗ ಪ್ರಸ್ತುತ ಗುರುಗ್ರಹರು ವಕ್ರತ್ಯಾಗವನ್ನು ಮಾಡಿರುವಂಥದ್ದು. ಇನ್ನು ಈ ಒಂದು ಸಂದರ್ಭದಲ್ಲಿ ಯಾವ ಯಾವ ರಾಶಿಗಳವ್ರಿಗೆ ಯಾವ ಯಾವ ವಿಚಾರದಲ್ಲಿ ಒಳ್ಳೆಯ ಅನುಕೂಲ ಆಗುವಂತಹ ಒಂದು ಸಾಧ್ಯತೆಗಳಿದೆ ಅನ್ನುವಂತಹ ಒಂದು ವಿಚಾರಗಳನ್ನು ನಾವು ಈ ದಿನ ವಿಡಿಯೋಲ್ಲಿ ತಿಳ್ಕೊಳ್ಳೋಣ. ಇನ್ನು ಅದೇ ರೀತಿ ಪರಿಹಾರ ಕ್ರಮಗಳನ್ನು ಕೂಡ ಹೇಳಲಾಗುತ್ತದೆ. ಎಲ್ಲರೂ ಕೂಡ ವಿಡಿಯೋವನ್ನು ಕೊನೆಯವರೆಗೂ ಕೂಡ ನೋಡಿ. ಅದೇ ರೀತಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫೇಸ್ಬುಕ್ ಪೇಜನ್ನು ಲೈಕ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನೆಕ್ಸ್ಟ್ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನೋಟಿಫಿಕೇಷನ್ ಮುಖಾಂತರ ನಿಮಗೆ ಬಹಳ ಬೇಗ ಬಂದು ತಲುಪುತ್ತೆ ಅಂತ ತಿಳಿಸ್ತಾ, ಇನ್ನು ಯಾವ ಯಾವ ರಾಶಿಗಳಿಗೆ ಗುರುಗ್ರಹರು ಒಂದು ಶುಭ ಫಲವನ್ನು ಈಗ ಪ್ರಸ್ತುತ ಕೊಡುವಂತಹ ಒಂದು ಸಾಧ್ಯತೆ ಇರುತ್ತೆ ಅನ್ನುವಂಥದ್ದನ್ನು ನಾವು ನೋಡುವಂಥದ್ದಾದರೆ ನೋಡಿ, ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯವರಿಗೆ ರಾಹುವಿನ ಒಂದು ಪರಿಭ್ರಮಣ ಆಗಿದ್ದರೂ ಕೂಡ ಅವರು ಪೂರ್ಣ ಪ್ರಮಾಣದ ಒಂದು ಫಲಗಳನ್ನು ಅನುಭವಿಸ್ಲಿಕ್ಕಾಗ್ತಾ ಇರಲಿಲ್ಲ. ಕಾರಣ ಪ್ರಸ್ತುತ ಗುರುಗ್ರಹರು ಮೇಷರಾಶಿಯಲ್ಲಿ ವಕ್ರಿಯಾಗಿದ್ದಂಥದ್ದು. ಈಗ ಪ್ರಸ್ತುತ 31ನೇ ತಾರೀಕು ವಕ್ರತ್ಯಾಗವನ್ನು ಮಾಡಿ ಸವ್ಯ ರೀತಿಯಿಂದ ಚಲಿಸ್ತಾ ಇರ್ತಕ್ಕಂಥದ್ದು. ಇನ್ನು ಮೇಷರಾಶಿಯವರಿಗೆ, ಅದೇ ರೀತಿ ಸಿಂಹರಾಶಿಯವರಿಗೆ, ಇನ್ನು ಕಟಕ, ಇನ್ನು ತುಲಾ ರಾಶಿಯವರಿಗೆ, ಇನ್ನು ಧನಸ್ಸು ರಾಶಿಯವರಿಗೆ, ಇನ್ನು ಮಕರ ರಾಶಿ, ಇನ್ನು ಕುಂಭರಾಶಿ, ಈ ರಾಶಿಗಳಿಗೆ ಬಹಳಷ್ಟು ಶುಭ ಫಲವನ್ನು ಗುರುಗ್ರಹರು ಕೊಡುವಂಥದ್ದು ಈ ಒಂದು ಸಂದರ್ಭದಲ್ಲಿ. ಇನ್ನು ನಿಂತು ಹೋಗಿದ್ದಂತಹ ಒಂದು ವಿಚಾರಗಳು, ಅವರ ಒಂದು ಆರ್ಥಿಕ ವಿಚಾರಗಳಲ್ಲಿ ಬಹಳಷ್ಟು ಸಮಸ್ಯೆಯನ್ನು ಎದುರಿಸ್ತಾ ಇದ್ರು ಇಷ್ಟು ದಿನ. ಈಗ ಅವರ ಒಂದು ಹಣಕಾಸಿನ ವಿಚಾರಗಳಲ್ಲಿ ಬಹಳಷ್ಟು ಬದಲಾವಣೆಗಳಾಗುವಂತಹ ಒಂದು ಸಾಧ್ಯತೆಗಳು, ಒಂದಿಷ್ಟು ನಿಂತು ಹೋಗಿದ್ದಂತಹ ಹಣಕಾಸಿನ ವ್ಯವಹಾರಗಳೆಲ್ಲವೂ ಕೂಡ ಮರುಚಲಾವಣೆಯಾಗಿ ಅವ್ರಿಗೆ ಬರ್ತಕ್ಕಂಥ ಒಂದು ಬಿಲ್ ಪೇಮೆಂಟ್ಸ್ ಆಗಿರ್ಬೋದು ಅಥವಾ ಹಳೆಯ ಹಣಕಾಸಿನ ಒಂದು ವ್ಯವಹಾರಗಳಾಗಿರ್ಬೋದು, ಅದೆಲ್ಲವೂ ಕೂಡ ಈಗ ಅವರಿಗೆ ಅನುಕೂಲ ಆಗುವಂತಹ ಒಂದು ಸಾಧ್ಯತೆಗಳು ಬಹಳಷ್ಟು ಈ ಒಂದು ಸಮಯ ಸಂದರ್ಭದಲ್ಲಿ ಇರುವಂತಹ ಒಂದು ವಿಶೇಷತೆ ಇರುತ್ತೆ. ಅದೇ ರೀತಿ ನೋಡಿ, ವಿವಾಹ ಪ್ರಯತ್ನಗಳನ್ನು ಮಾಡ್ತಾ ಇರ್ತಕ್ಕಂತಹ ಈ ರಾಶಿಗಳವ್ರಿಗೆ ಈಗ ವಿಶೇಷವಾದಂತಹ ಅನುಕೂಲ ಮತ್ತು ಅವರ ಒಂದು ಪ್ರಯತ್ನಗಳಿಗೆ ಉತ್ತಮವಾದಂತಹ ಸಫಲತೆ ಅವರಿಗೆ ದೊರೆಯುವಂತಹ ಒಂದು ಸಾಧ್ಯತೆ. ಇನ್ನು ಆರೋಗ್ಯದ ಒಂದು ವಿಚಾರಗಳಲ್ಲಿ ಏರುಪೇರುಗಳನ್ನು ಅನುಭವಿಸ್ತಾ ಇರ್ತಕ್ಕಂತಹ ಈ ರಾಶಿಗಳವ್ರಿಗೆ ಒಳ್ಳೆಯ ಒಂದು ಆರೋಗ್ಯ ಪ್ರಾಪ್ತಿಯಾಗುವಂತಹ ಒಂದು ಸಾಧ್ಯತೆಗಳು ಕೂಡ ಅತಿ ಹೆಚ್ಚಾಗಿರುವಂಥದ್ದು. ಇನ್ನು ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಾ ಇರ್ತಕ್ಕಂತಹ ಈ ರಾಶಿಗಳವರಿಗೆ ವಿಶೇಷವಾದಂತಹ ಲಾಭ ಪ್ರಾಪ್ತಿಯಾಗುವಂತಹ ಒಂದು ಸಾಧ್ಯತೆಗಳು. ಇನ್ನು ರೈತರಿಗೂ ಕೂಡ ವಿಶೇಷವಾದಂತಹ ಅನುಕೂಲ ಆಗ್ತಕ್ಕಂಥದ್ದು. ಇನ್ನು ಈ ರಾಶಿಗಳವರಿಗೆ ರಾಜಕೀಯ ವ್ಯಕ್ತಿಗಳಿಗೂ ಕೂಡ ವಿಶೇಷವಾದಂತಹ ಅನುಕೂಲ ಆಗ್ತಕ್ಕಂಥ ಒಂದು ಸಾಧ್ಯತೆಗಳು ಅತಿ ಹೆಚ್ಚಾಗಿರುವಂಥದ್ದು. ಇನ್ನು ದಾಂಪತ್ಯ ಜೀವನದಲ್ಲಿ ಕಲಹವನ್ನು ನೋಡಿ, ಗುರುಗ್ರಹರು ವಕ್ರಿಯಾಗಿದ್ದಂತಹ ಪಕ್ಷದಲ್ಲಿ ಈ ಒಂದು ರಾಶಿಗಳ ಒಂದು ದೃಷ್ಟಿಯಿಂದ ದಾಂಪತ್ಯ ಜೀವನದಲ್ಲೂ ಕೂಡ ಸ್ವಲ್ಪ ಕಲಹ ಇರುವಂತಹ ಒಂದು ಸಾಧ್ಯತೆಗಳು ನಿರ್ಮಾಣ ಆಗಿರ್ತಕ್ಕಂಥದ್ದು. ಈಗ ಗುರುವಿನ ಒಂದು ಆಶೀರ್ವಾದದಿಂದ ಅವರ ದಾಂಪತ್ಯಗಳ ಜೀವನದಲ್ಲಿ ಬಹಳಷ್ಟು ಬದಲಾವಣೆಯಾಗಿ ವಿಶೇಷವಾದಂತಹ ಪ್ರೀತಿ ಮತ್ತು ವಿಶ್ವಾಸ ಪರಸ್ಪರ ಏರ್ಪಡುವಂತಹ ಒಂದು ಸಾಧ್ಯತೆ ಅತಿ ಹೆಚ್ಚಾಗಿರುತ್ತದೆ. ಇನ್ನು ಭೂಮಿ ವಿಚಾರಗಳ ಒಂದು ವಿಚಾರಗಳಲ್ಲಿ ನೋಡಿ, ಅಗ್ರಿಮೆಂಟ್ಗಳನ್ನು ಹಾಕ್ಕೊಂಡಿರ್ತಾರೆ. ಅದು ಸರಿಯಾದ ಒಂದು ಸಮಯಕ್ಕೆ ಅದನ್ನು ಅವರು ನಡ್ಕೊಂಡಿರೋದಿಲ್ಲ. ಆದರೆ ಗುರುಗ್ರಹರ ಒಂದು ವಕ್ರತ್ಯಾಗದಿಂದ ಅವರಿಗೆ ಭೂಮಿ ವಿಚಾರಗಳಲ್ಲಿ ಶುಭ ಫಲಗಳು ದೊರೆಯುವಂತಹ ಒಂದು ಸಾಧ್ಯತೆ ಇರುತ್ತೆ. ಅದೇ ರೀತಿ ಇನ್ನು ಸೈಟ್ ಆಗಲಿ ಅಥವಾ ಜಮೀನಾಗಲಿ ಮಾರಾಟವನ್ನು ಮಾಡಬೇಕು ಅಂದ್ಕೊಳ್ತಾ ಇರ್ತಕ್ಕಂತಹ ಈ ರಾಶಿಗಳ ಜಾತಕರಿಗೆ ಈ ಒಂದು ಸಮಯ ಸಂದರ್ಭದಲ್ಲಿ ಅವರು ಪ್ರಯತ್ನಗಳನ್ನು ಮಾಡೋದ್ರಿಂದ ವಿಶೇಷವಾದಂತಹ ಅನುಕೂಲ ಪ್ರಾಪ್ತಿಯಾಗುವಂತಹ ಒಂದು ಸಾಧ್ಯತೆಗಳು ಅತಿ ಹೆಚ್ಚಾಗಿರುತ್ತೆ. ಅದೇ ರೀತಿ ನೋಡಿ, ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ ನಡೆಸ್ತಾ ಇರ್ತಕ್ಕಂಥ ಈ ರಾಶಿಗಳ ಒಂದು ವ್ಯಕ್ತಿಗಳಿಗೆ ಒಳ್ಳೆಯ ಒಂದು ಅನುಕೂಲ ಆಗುವಂತಹ ಒಂದು ಸಾಧ್ಯತೆಗಳು. ಇನ್ನು ಡೈವರ್ಸ್ ವಿಚಾರಗಳನ್ನು ಅವರು ಯೋಚನೆ ಮಾಡ್ತಾ ಇದ್ದರೆ ಆ ಒಂದು ಡೈವರ್ಸ್ ಆಗುವಂತಹ ಒಂದು ಕಾರ್ಯಕ್ರಮವೂ ಕೂಡ ಈ ಒಂದು ಸಮಯ ಸಂದರ್ಭದಲ್ಲಿ ಆಗುವಂತಹ ಒಂದು ಸಾಧ್ಯತೆಗಳಿರುತ್ತೆ. ಅಂದರೆ ಬಹಳಷ್ಟು ದಿನದಿಂದ ನ್ಯಾಯಾಲಯದಲ್ಲಿ ಅವರ ಒಂದು ವಿಚಾರ ಇರ್ತಕ್ಕಂಥ ಒಂದು ಸಾಧ್ಯತೆ ಇದ್ದಂಥ ಪಕ್ಷದಲ್ಲಿ ಗುರುಗ್ರಹರ ಒಂದು ವಕ್ರಸ್ಥಿತಿ ಇರುವಂತಹ ಒಂದು ಸಮಯದಲ್ಲಿ ಅವರ ಒಂದು ಕೆಲಸಗಳೆಲ್ಲವೂ ಕೂಡ ನಿಂತೋಗಿರುತ್ತೆ.
ಈಗ ಗುರುವಿನ ಒಂದು ವಕ್ರತ್ಯಾಗ ಮತ್ತು ಆಶೀರ್ವಾದದಿಂದ ಅವರ ಒಂದು ಕಾರ್ಯಗಳೆಲ್ಲವೂ ಕೂಡ ನಡೆಯುವಂತಹ ಒಂದು ಸಾಧ್ಯತೆ ಇರುತ್ತೆ. ಅದೇ ರೀತಿ ನೋಡಿ, ಆರೋಗ್ಯದ ಒಂದು ವಿಚಾರಗಳಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಸುಧಾರಣೆಯನ್ನು ಕಾಣುವಂಥದ್ದು. ಇನ್ನು ಮನೆಯನ್ನು ತೆಗೆದುಕೊಳ್ಬೇಕು, ಅದೇ ರೀತಿ ವಾಹನವನ್ನು ಖರೀದಿ ಮಾಡಬೇಕು ಅಂದುಕೊಳ್ಳುವಂತಹ ಈ ರಾಶಿಯವರಿಗೆ ಬಹಳಷ್ಟು ಅನುಕೂಲ ಆಗುವಂತಹ ಒಂದು ಸಾಧ್ಯತೆ ಇರುತ್ತೆ. ಇನ್ನೊಮ್ಮೆ ಯಾವ್ಯಾವ ರಾಶಿಗಳು ಅನ್ನುವಂತಹ ಒಂದು ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ನೋಡಿ, ಮತ್ತೊಮ್ಮೆ ಮೇಷರಾಶಿಯವರಿಗೆ, ಅದೇ ರೀತಿ ಸಿಂಹರಾಶಿ, ಇನ್ನು ಕಟಕ ರಾಶಿ, ತುಲಾ ರಾಶಿ, ಧನಸ್ಸು ರಾಶಿ, ಮಕರ ರಾಶಿ, ಕುಂಭರಾಶಿ, ಈ ರಾಶಿಗಳಿಗೆ, ಈ 7 ರಾಶಿಗಳಿಗೆ ಗುರು ವಕ್ರತ್ಯಾಗದಿಂದ ವಿಶೇಷವಾದಂತಹ ಶುಭ ಫಲವನ್ನು ಇವರು ಪಡೆಯುವಂಥದ್ದು. ಇನ್ನು ಅವರ ಒಂದು ನಿಂತು ಹೋಗಿದ್ದಂತಹ ಕೆಲಸ ಕಾರ್ಯಗಳೆಲ್ಲವೂ ಕೂಡ ಪುನಃ ಪ್ರಾರಂಭ ಆಗಿ ಅವರಿಗೆ ಒಳ್ಳೆಯ ಒಂದು ಸ್ಥಾನಮಾನ, ಅಧಿಕಾರ, ಅವರವರ ಒಂದು ಕಾರ್ಯವ್ಯಾಪ್ತಿಯಲ್ಲಿ ಒಳ್ಳೆಯ ಲಾಭ ಬರುವಂತಹ ಒಂದು ಸಾಧ್ಯತೆಗಳು, ಕೀರ್ತಿ ಯಶಸ್ಸು ಬರುವಂತಹ ಒಂದು ಸಾಧ್ಯತೆಗಳು ಅತಿ ಹೆಚ್ಚಾಗಿರ್ತಕ್ಕಂಥದ್ದು. ಇದಿಷ್ಟು ಕೂಡ ಇವತ್ತಿನ ಒಂದು ವಿಚಾರ ಆಗಿರ್ತಕ್ಕಂಥದ್ದು. ಇನ್ನು ಪರಿಹಾರಾರ್ಥವಾಗಿ ಗುರು ರಾಘವೇಂದ್ರ ಸಾರ್ವಭೌಮರು ಮತ್ತು ಗುರು ದತ್ತಾತ್ರೇಯರನ್ನ ಆರಾಧನೆ ಮಾಡ್ಕೊಳ್ಳೋದ್ರಿಂದ ಇನ್ನೂ ವಿಶೇಷವಾದಂತಹ ಒಂದು ಶುಭ ಫಲವನ್ನು ಈ ಒಂದು ರಾಶಿಯ ಜಾತಕರು ಪಡಿಬಹುದಾಗಿರುತ್ತೆ. ಇದಿಷ್ಟು ಕೂಡ ಇವತ್ತಿನ ಒಂದು ವಿಚಾರ ಆಗಿರ್ತಕ್ಕಂಥದ್ದು. ಮುಂದೆ ಬರುವಂತಹ ವಿಡಿಯೋದಲ್ಲಿ ಇನ್ನೂ ಹಲವಾರು ಆಧ್ಯಾತ್ಮ ಮತ್ತು ಜ್ಯೋತಿಷ್ಯ ವಿಚಾರಗಳನ್ನು ತಿಳ್ಕೊಳ್ಳೋಣ ಅಂತ ತಿಳಿಸ್ತಾ, ಎಲ್ಲರಿಗೂ ಕೂಡ ಜಗನ್ಮಾತೆಯ ದಿವ್ಯ ಆಶೀರ್ವಾದ ಮತ್ತು ಆಯುಷ್ಯ, ಆರೋಗ್ಯ ಮತ್ತು ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಮತ್ತೊಮ್ಮೆ ನನ್ನ ಆರಾಧ್ಯ ದೇವತೆ ಲಲಿತಾಂಬಿಕೆಯ ಬಳಿ ಪ್ರಾರ್ಥನೆ ಸಲ್ಲಿಸುತ್ತಾ, ಸರ್ವೇ ಜನಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಶುಭಮಸ್ತು. ಇನ್ನೂ ಹೆಚ್ಚಿನ ವಿಚಾರಗಳಿಗೆ ನಮ್ಮ ಜ್ಯೋತಿರ್ಮಯ ನಾಡಿ ಜ್ಯೋತಿಷ್ಯ ಸಂಸ್ಥೆಗೆ ಕರೆ ಮಾಡಿ ತಿಳ್ಕೋಬಹುದು, ನೇರವಾಗಿ ಭೇಟಿ ಕೊಟ್ಟು ತಿಳ್ಕೋಬಹುದು ಅಂತ ತಿಳಿಸ್ತಾ ಎಲ್ಲರಿಗೂ ಕೂಡ ಶುಭವಾಗಲಿ, ಶುಭಮಸ್ತು.